ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ವನಿತೆ ಮಹಿಳಾ ವಾಣಿಜ್ಯೋದ್ಯಮದ ನೆನಪಿನ ಕಾಣಿಕೆ ಮಾಡಿಸಿದ್ದರ ಬಗ್ಗೆ ಮತ್ತು ಅದರ ರಿವ್ಯೂ. ಈ ದಿನ ಸುಧಾಮೂರ್ತಿ ಅಮ್ಮ ಅವರ ಬರ್ತ್ಡೇ. ನಮ್ಮೆಲ್ಲರ ಪರವಾಗಿ ಸುಧಾಮೂರ್ತಿ ಅಮ್ಮ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ವಿಡಿಯೋನ ಆರಂಭ ಮಾಡ್ತೀನಿ. ಈಗಾಗಲೇ ನೆನಪಿನ ಕಾಣಿಕೆನ ನೀವು ನೋಡಿದ್ದೀರಾ, ಮತ್ತೊಮ್ಮೆ ಅದನ್ನು ನಾನು ತೋರಿಸ್ತಿದ್ದೀನಿ. ಇದು ಒಂದು ಮರದ ಮೊಬೈಲ್ ಹೋಲ್ಡರ್. ಇದರ ಮೇಲೆ ನಮಗೆ ಬೇಕಾದ ವಿಷಯನ ನಾವು ಕೆತ್ತನೆ ಮಾಡಿಸಿರುವಂತಹದ್ದು. ಇದರ ವಿಚಾರ ಹೇಗೆ ಬಂದಿದ್ದು ಅಂತಂದರೆ, ನಮ್ಮ ಮನೆಯಲ್ಲಿ ನಾನು ಬಿಸ್ನೆಸ್ ಮಾಡಬೇಕು ಅಂತ ಒಪ್ಸೋದಕ್ಕೆ ಹರಸಾಹಸನೇ ಪಟ್ಟಿದ್ದೆ. ಅದು 2022ರ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಕೈಗೂಡಿದ ವಿಷಯ. ಹೀಗೆ ಬಿಸ್ನೆಸ್ ಶುರು ಮಾಡಿ ಒಂದು ವರ್ಷ ಆದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಹೊಳೆದ ಉಪಾಯನೇ ಒಂದು ನೆನಪಿನ ಕಾಣಿಕೆ. ಅದು ಒಂದು ಪರಿಸರ ಸ್ನೇಹಿ, ಒಂದು ಕಿವಿ ಮಾತು ಎಲ್ಲವನ್ನ ಒಳಗೊಂಡಿರಬೇಕು ಅಂತ ಯೋಚನೆ ಬಂದಾಗ ಹೊಳೆದಿದ್ದು ಸುಧಾಮೂರ್ತಿ ಅಮ್ಮ. ಅವರ ದಿಟ್ಟತನ, ಅವರ ಸಾಧನೆ, ಸರಳತೆ ಇದೆಲ್ಲ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಸ್ಫೂರ್ತಿ. ಹೆಣ್ಣು ಮಗಳು ಅನ್ನೋದಕ್ಕಿಂತ ಪ್ರತಿಯೊಬ್ಬ ವ್ಯಕ್ತಿಗೂ ಅದು ಸ್ಫೂರ್ತಿ ಅಂತ ಹೇಳ್ಬೋದು. ಹಾಗಾಗಿ ಅವರ ಕಿವಿ ಮಾತನ್ನು ಒಳಗೊಂಡಂತೆ ವನಿತೆ ಮಹಿಳಾ ವಾಣಿಜ್ಯೋದ್ಯಮ 2022ರಲ್ಲಿ ಆರಂಭವಾದಾಗಿನಿಂದಲೂ ಒಂದಷ್ಟು ಜನ ವನಿತೆಯರಿಗೆ ನೆನಪಿನ ಕಾಣಿಕೆಯನ್ನು ಪ್ರದಾನ ಮಾಡ್ತಾ ಬಂದಿದ್ದೀನಿ. ಪ್ರತಿ ವರ್ಷ ಒಂದು ಪದಕ ಅಂತ ಕೊಡುವ ಬದಲು ಈ ವರ್ಷ ದಿನನಿತ್ಯ ಏನಾದರೂ ಉಪಯೋಗ ಆಗುವಂಥ ವಸ್ತುವನ್ನು ಪ್ರದಾನ ಮಾಡಬೇಕು ಅಂತ ಯೋಚಿಸಿದಾಗ ಹೊಳೆದಿದ್ದು ಮೊಬೈಲ್ ಹೋಲ್ಡರ್. ಆ ನಿಟ್ಟಿನಲ್ಲಿ ನನಗೆ ಸಹಾಯ ಮಾಡಿದ್ದು ನನ್ನ ಯೂಟ್ಯೂಬ್ ಗೆಳತಿ ವೀಣಾ. ಅವರ ತಮ್ಮ ಅವರೇ ಕಸ್ಟಮೈಸ್ಡ್ ಗಿಫ್ಟ್ಸ್ನ ತಯಾರು ಮಾಡ್ತಾರೆ. ಅವರದ್ದು ಸಹ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ನಾನು ಕಂಟೆಂಟ್ ಮತ್ತು ವಸ್ತು ಹೀಗಿರಬೇಕು ಅಂತ ಹೇಳಿದಾಗ ಕಂಟೆಂಟ್ ರೆಡಿ ಮಾಡೋದರ ಜೊತೆಗೆ ಸ್ಕ್ಯಾನರ್ ಐಡಿಯಾ ಕೂಡ ಕೊಟ್ಟಿದ್ದು ಅವರೇ. ಮೊಬೈಲ್ ಹೋಲ್ಡರ್ ಮೇಲಿನ ಸ್ಕ್ಯಾನರಲ್ಲಿ ನಾವು ಸ್ಕ್ಯಾನ್ ಮಾಡಿದಾಗ ಅದು ನೇರವಾಗಿ ವನಿತೆ ಕನ್ನಡ ವಾಹಿನಿಯ ಯೂಟ್ಯೂಬ್ ಪೇಜ್ಗೆ ಒಯ್ಯುತ್ತೆ. ಸ್ವಲ್ಪ ಚಾರ್ಜಸ್ ಎಕ್ಸ್ಟ್ರಾ ಆಗತ್ತೆ, ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಯೋಚನೆ ಮಾಡಿ ಇರಲಿ ಅಂತ ನಿರ್ಧಾರ ಮಾಡಿ ಈ ನೆನಪಿನ ಕಾಣಿಕೆಯನ್ನು ಮಾಡಿಸಿದ್ದೀನಿ. ಹಾಗೆ ವನಿತೆ ಲೋಗೋ ಇದನ್ನು ವುಡ್ನಲ್ಲಿ ಮಾಡಿಸಿದ್ರೆ ಕಲರ್ಸ್ ಬರಲ್ಲ ಅಂತ ಅದನ್ನು ಸಪ್ರೇಟ್ ಸ್ಟಿಕ್ಕರ್ಸ್ ಥರ ಮಾಡಿಸಿ ಅಂಟಿಸುವಂಥ ಐಡಿಯಾನ ಮಾಡಿದೆ.
ಹೀಗೆ ತುಂಬ ಮುತುವರ್ಜಿಯಿಂದ ಕಂಟೆಂಟ್ ಅಪ್ರೂವ್ ಕಾಪಿ ಇದನ್ನೆಲ್ಲ ಕಳಿಸಿ ಕೇರ್ಫುಲ್ಲಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಆದರೆ ಈ ರೀತಿ ಕಸ್ಟಮೈಸ್ಡ್ ಗಿಫ್ಟ್ ಮಾಡಿಸ್ಬೇಕು ಅಂತಂದರೆ ಇವೆಂಟ್ನ 20 ದಿನಗಳ ಮುಂಚೆ ಹೇಳಿದ್ರೆ ಒಳ್ಳೆಯದು. ಕಸ್ಟಮೈಸ್ಡ್ ಗಿಫ್ಟ್ಸ್ ಅವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you Arun sir ಹಾಗೂ ನನ್ನ ಪ್ರೀತಿಯ ಗೆಳತಿ ವೀಣಾ. ನಿಮ್ಮಲ್ಲಿ ಯಾರಿಗಾದರೂ ಈ ರೀತಿಯ ಕಸ್ಟಮೈಸ್ಡ್ ಗಿಫ್ಟ್ಸ್ ಮಾಡಿಸ್ಬೇಕು ಅಂದರೆ ಸ್ಕ್ರೀನ್ನಲ್ಲಿ ನಾನು ಕಸ್ಟಮೈಸ್ಡ್ ಗಿಫ್ಟ್ಸ್ ಅವರ ನಂಬರನ್ನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಬಹುದು. ಈಗ ಇಂದಿನ ಕಿವಿ ಮಾತು: ನಿಮ್ಮ ಯಶಸ್ಸು ನಿಮ್ಮ ಸಂಕಲ್ಪ ಮತ್ತು ನಿರಂತರ ಪ್ರಯತ್ನದ ಫಲವಾಗಿರುತ್ತದೆ. ಧನ್ಯವಾದಗಳು. ರಾಧೇ ಕೃಷ್ಣ.